ನಮಸ್ಕಾರ ಕರ್ನಾಟಕ. ಇವತ್ತು ನಾವು ಒಬ್ಬ ಅಸಾಮಾನ್ಯ ವ್ಯಕ್ತಿಯ ಬಗ್ಗೆ ಮಾತಾಡೋಣ. ಮೈಸೂರಿನ ರಸ್ತೆ ಬದಿಯಲ್ಲಿ ಎಳನೀರು ಮಾರೋ ಒಬ್ಬ ವ್ಯಕ್ತಿ ಇಡೀ ದೇಶದ ಗಮನ ಸೆಳೆದಿದ್ದು ಹೇಗೆ ಅನ್ನೋದು ನಿಜಕ್ಕೂ ಅಚ್ಚರಿಯ ವಿಷಯ. ಅವರ ಹೆಸರು ಪಿ ವಿ ಮಹದೇವಸ್ವಾಮಿ. ದಿನವಿಡೀ ಬಿಸಿಲಲ್ಲಿ ನಿಂತು ಎಳನೀರು ಮಾರಿ ಬರೋ ಅಲ್ಪ ಆದಾಯದಲ್ಲಿ ಯಾರಾದ್ರೂ ಏನ್ ಮಾಡ್ತಾರೆ? ಒಂದೊಳ್ಳೆ ಊಟ, ಒಂದು ಸಣ್ಣ ಮನೆ ಅಲ್ವಾ? ಆದ್ರೆ ಮಹದೇವಸ್ವಾಮಿ ಅವರ ದೃಷ್ಟಿಯೇ ಬೇರೆ ಇತ್ತು. ಅವರಿಗೆ ಓದಿನ ಮೇಲೆ ಅಪಾರ ಪ್ರೇಮ. ಬಡತನದಿಂದ ತಾನು ಓದೋಕಾಗಿಲ್ಲ ಅನ್ನೋ ನೋವು ಅವರಿಗಿತ್ತು. ಆದ್ರೆ ಆ ನೋವನ್ನೇ ಅವರು ಶಕ್ತಿಯನ್ನಾಗಿ ಮಾಡ್ಕೊಂಡ್ರು. ಕಳೆದ ಎರಡು ದಶಕಗಳಿಂದ ತಮ್ಮ ಪೈಸೆ ಪೈಸೆ ಉಳಿತಾಯವನ್ನ ಪುಸ್ತಕಗಳಿಗಾಗಿ ವ್ಯಯಿಸಿದ್ರು. ಮೈಸೂರಿನ ಸಿದ್ಧಾರ್ಥನಗರದಲ್ಲಿ ಒಂದು ಸಾರ್ವಜನಿಕ ಲೈಬ್ರರಿ ಶುರು ಮಾಡಿದ್ರು. ಅದರಲ್ಲಿ ಕನ್ನಡದ ಶ್ರೇಷ್ಠ ಸಾಹಿತಿಗಳ ಪುಸ್ತಕಗಳಿದ್ದವು. ಆದ್ರೆ ವಿಧಿಯಾಟ ನೋಡಿ, ಕಿಡಿಗೇಡಿಗಳು ಒಂದು ದಿನ ಆ ಲೈಬ್ರರಿಗೆ ಬೆಂಕಿ ಹಚ್ಚಿದ್ರು. ಸಾವಿರಾರು ಪುಸ್ತಕಗಳು ಬೂದಿಯಾದವು. ಯಾವುದೇ ಸಾಮಾನ್ಯ ಮನುಷ್ಯ ಆಗಿದ್ರೆ ಅಲ್ಲಿಗೆ ಸುಮ್ನಾಗ್ತಿದ್ದ. ಆದ್ರೆ ಇವರು ಹಠ ಬಿಡ್ಲಿಲ್ಲ. ಇಡೀ ಕರ್ನಾಟಕವೇ ಇವರ ಬೆನ್ನಿಗೆ ನಿಂತಿತ್ತು. ಮತ್ತೆ ಆ ಲೈಬ್ರರಿ ಇವತ್ತು ಎದ್ದು ನಿಂತಿದೆ. ಇವತ್ತು ನೂರಾರು ವಿದ್ಯಾರ್ಥಿಗಳು ಅಲ್ಲಿ ಉಚಿತವಾಗಿ ಓದಿ ಐಎಎಸ್, ಕೆಎಎಸ್ ಪರೀಕ್ಷೆಗಳಿಗೆ ಸಿದ್ಧರಾಗ್ತಿದ್ದಾರೆ. ಲೈಫ್ ಅಂದ್ರೆ ಬರೀ ನಮಗಾಗಿ ಬದುಕೋದಲ್ಲ, ಬೇರೆಯವರಿಗಾಗಿ ಏನಾದ್ರೂ ಮಾಡೋದು ಅಂತ ತೋರಿಸಿಕೊಟ್ಟ ಈ ಮಹಾನ್ ಚೇತನಕ್ಕೆ ಒಂದು ಸಲ್ಯೂಟ್ ಹೊಡೆಯಲೇಬೇಕು. ನೀವು ಇವರ ಬಗ್ಗೆ ಏನಂತೀರಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ Unfold A I channel subscribe ಮಾಡಿ.